ನೋಡಿ ಇವತ್ತಿನ ಸ್ಪೆಷಲ್ ವಿಡಿಯೋ ಕೋಟೆ ಬಾವಿ ಹಳ. ನಮಸ್ಕಾರ ಗೆಳೆಯರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿರಂದರೆ ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕನ್ನ ಒತ್ಕೊಂಡು ಹೋಗಿ, ಆಯಿತಾ? ಬನ್ನಿ, ನಾವಿವತ್ತು ಒಂದು ಸ್ಪೆಷಲ್ ಜಾಗಕ್ಕೆ ಬಂದಿದ್ದೇವೆ. ಇಲ್ಲಿನ ಹೊಳೆ ಹತ್ರ ಬಂದಿರಿ ನಾವು ಫ್ಯಾಮಿಲಿ ಜೊತೆಗೆ. ಮಸ್ತಾಗಿ ಇಲ್ಲಿ ಚಿಕನ್ ಮಾಡಿ ತಿಂದು ಊಟ ಮಾಡಿ ಹೋಗುವಂಥ ಪ್ಲ್ಯಾನು. ನೋಡಿ ಎಷ್ಟು ಚಂದ ಉಂಟಿದೆಲ್ಲ ಜಾಗ. ಇಲ್ಲೆಲ್ಲ ಬರ್ತಾ ಇರಬೇಕು, ಜೀವನನೇ ಒಂಥರ ಖುಷಿ, ಲೈಫೇ ಒಂಥರ ಮಸ್ತ್. ಇದೆಲ್ಲ ಬರ್ತಾ ಇದ್ರೆ ಹೇ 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 ಇಲ್ಲೆಲ್ಲ ಬಂದರೆ ಒಂಥರ ಹಾಡೇನೇನು ಬರ್ತದೆ ಮಾರೆ. ನೀರಲ್ಲೆಲ್ಲ ಈಗ ಊಟ ಗೀಟ ಮಾಡಿ ಸ್ವಿಮ್ಮಿಂಗ್ ಮಾಡ್ಕೊ ಹೋಗ್ಬಿಡುದು. ಬನ್ನಿ ಈಗ ಅಡುಗೆಗೆ ರೆಡಿ ಮಾಡುವ ನಾವು. ಕಟ್ಟಿಗೆ ಎಲ್ಲ ರೆಡಿ ಮಾಡ್ಕಾಗದೆ ಈಗ ಒಲೆ ಮಾಡೋದು, ಅಡುಗೆ ಮಾಡೋದು, ಭರ್ಜರಿ ಊಟ ರೆಡಿ ಮಾಡೋದು ಅಷ್ಟೇ. ಈಗ ಅಡುಗೆ ಮಾಡೋದುಂಟಲ್ಲ, ಅದಕ್ಕೆ ಕಟ್ಟಿಗೆ ಎಲ್ಲ ವ್ಯವಸ್ಥೆ ಮಾಡ್ತಿದ್ದೆ. ನೋಡಿ ಎಷ್ಟು ಚಂದ ಜಾಗ ಇದೆಲ್ಲವ, ಜೀವನನೇ ಖುಷಿಯಾಗ್ಬಿಡ್ತದೆ ಇಂಥ ಜಾಗಕ್ಕೆಲ್ಲ ಬಂದರೆ. ಬನ್ನಿ, ಚಿಕನ್ ಚಿಲ್ಲಿ, ಚಪಾತಿ, ಪರೋಟ, ಭರ್ಜರಿ ಊಟ, ಬೆಳಿಗ್ಗೆ ಆಟ. ನೀ ಚಿನ್ಮುತ್ತ ನಡೆದಿದ್ದ ಜಿಂಗಳು, ಆಹಾ ಓಹೋ ಆಹಾ ನಾನಾ ನುಡಿ ಶ್ರೀಗಂಧದ ಗುಡಿ, ನಾವಿರುವ ತಾಣವೇ ಅಂದದ ಗುಡಿ, ಶ್ರೀಗಂಧದ ಗುಡಿ. ಏಹೇ ಆಹಾ ಓಹೋ. ನೋಡಿ ಒಲೆ ಎಲ್ಲ ರೆಡಿ ಉಂಟು. ಇಲ್ಲಿನ ಕಲ್ಲೆಲ್ಲ ತಗೊಂಡು ನಾವು ಒಲೆ ಮಾಡಿದ್ವಿ. ಈಗ ಅಡುಗೆ ಮಾಡೋದೊಂದೇ ಬಾಕಿ. ನೋಡಿ ಎಂಥ ಬೆಂಕಿ ನಾನೇ ಇದು ಮಾಡೋಣ ಎಲ್ಲ, ಅಯ್ಯಪ್ಪ, ಕೈಯೆಲ್ಲ ಸುಟ್ಟೋಯ್ತು ಸಾಯಿ. ನೋಡಿ ಇಲ್ಲೇ ಎಲ್ಲ ಅಡುಗೆ ತಯಾರಲ್ಲಿ ಬಿಸಿ ಇದ್ದಾರೆ. ಅಷ್ಟು ಜನ ಕೊಚ್ಚುದು ಕಡುದೆಲ್ಲ ಮಾಡ್ತಿದ್ದಾರೆ. ಇಲ್ಲಿ ಚಿಕನ್ಗೆ ಎಲ್ಲ ತರಕಾರಿ ಕೊಚ್ಚುವ ಕಾರ್ಯಕ್ರಮ ನಡೀತಾ ಉಂಟು. ನೋಡಿ ಭರ್ಜರಿ ಕಟಿಂಗ್ ಮಾಡ್ತವ್ರೆ ಇವರೆಲ್ಲ. ಈ ಬದಿಗೆಲ್ಲ ಇವರೆಲ್ಲ ಚಮಣಿ ಹಣ್ಣು ತಿಂತ ಬಿದ್ದಾರೆ, ನಂಗಂತೂ ಕೊಡ್ಲಿಲ್ಲ ಮಾರಾಯ. ಏ ನಂಗೆ ಕೊಡ್ರೆ. ವಿಶ್ರಾಂತಿಗೆ ಸ್ವಲ್ಪ ಜನ ಕೂತಿದ್ದಾರೆ. ಚಮಂಡೆ ಹಣ್ಣು ಮತ್ತೆ ಇದು ಯಾವ ಹಣ್ಣು ಮರ? ಲಕ್ಷ್ಮಣನ ಫಲ ಅಂತೆ. ಯಾವ ಕೊಟ್ಟ ಲಕ್ಷ್ಮಣ? ನೋಡಿ ನಾವು ಈಗ ಅಕ್ಕಿ ಬೇಯಿಸ್ತಿದ್ದೇವೆ ಅನ್ನ ರೆಡಿ ಆಗ್ಲಿಕ್ಕೆ. ಆಮೇಲೆ ಚಿಕನ್ ಎಲ್ಲ ಮಾಡೋದು ಆಮೇಲೆ. ಈಗ ಅಕ್ಕಿ ಒಂದು ಸರಿಯಾಗಿ ಬೇಯಿಸಿ ಅನ್ನ ಮಾಡೋದು ಮೊದಲು. ಬೇಯಲಿಲ್ಲ ಇನ್ನುವ, ಬೇಯ್ತಾ ಉಂಟು. ಒಲೆ ಎಲ್ಲ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡ್ತದೆ ಇಲ್ಲಿ, ಸುಸ್ತಾಗೋಯ್ತು ಒಲೆ ಎಲ್ಲ ಕಲ್ಲೆಲ್ಲ ಮಾಡಿ. ನೋಡಿ ಅಕ್ಕಿ ಎಲ್ಲ ಎಷ್ಟು ಚಂದ ಮಾಡಿ ಇದು ಮಾಡ್ತಿದ್ದಾರೆ. ಕ್ಲೋಸಪ್ ಮಾಡ್ಗುರು ಇಲ್ಲಿ ಸ್ವಲ್ಪ.
ಅನ್ನ ರೆಡಿ ಆಗ್ತಾ ಉಂಟು, ಹಂಗೆ ಆಮೇಲೆ ಚಿಕನಿಗೆ ಎತ್ಬಿಡೋದು.
ಒಂದು bettada ಅಂತ ಹಳ್ಳ ಬರುತ್ತೆ. ಈ ಹಳ್ಳದಲ್ಲಿ ಬಂದರೆ ಪ್ರಕೃತಿ ಮಡಿಯಲ್ಲಿ ನಾವು ಇದೀವಿ, ಇದೊಂಥರ ಖುಷಿ ಆಗುತ್ತೆ. ಈ ಜಾಗದಲ್ಲಿ ಬಂದು ನಾವೀಗ ಊಟ ಮಾಡಿ ಅಡುಗೆ ಮಾಡಿ ತಿಂತಾ ಇದ್ದೀವಿ. ಬನ್ನಿ ಯಾವ ಥರ ಅಡುಗೆ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀವಿ. ಮೊದಲನೇದಾಗಿ ನಾವು ತಂದಿರುವಂಥ ಚಿಕನ್ನು ಶುದ್ಧ ರೀತಿಯಲ್ಲಿ ತೊಳ್ಕೊಬಿಡೋಣ.
ಹಳ್ಳ ಕ್ಲೀನ್ ಆದ ಹಳ್ಳ. ಚಿಕನ್ ಪೀಸ್ ಮಾಡೋದು ಇದು ಸ್ವಲ್ಪ ದೊಡ್ಡ ಉಂಟು, ಅದಕ್ಕೆ ಸ್ವಲ್ಪ ಸಣ್ಣ ಮಾಡಿ ಪೀಸ್ ಕಬಾಬಿಗೆ ಚಿಕನ್ ಸಾರಿಗೆಲ್ಲ ಸರಿ ಆಗ್ತದೆ. ಅದಕ್ಕೆ ಮಕ್ಷಣ್ಣವರು ಎಲ್ಲ ಚಿಕನ್ನಿಂದ ಹಿಡಿದು ಎಲ್ಲ ಮಾಡೋದು ನಮ್ಮ ಮಕ್ಷಣ್ಣವರೇ. ಇವರು ಸ್ವಲ್ಪ ಅಂಗಿ ತೆಗ್ಗ ಕೆಲಸ ಮಾಡಿದ್ರಂದ್ರೆ ಅವ್ರಿಗೆ ಸ್ವಲ್ಪ ಭಯಂಕರ ಖುಷಿ ಅವರಿಗೆ, ಏನೋ ಒಂಥರ ಅಂಗಿ ಹಾಕಿದ್ರೆ ಮಜಾ ಆಗೋದಿಲ್ಲ ಅಂತೆ ಅವರಿಗೆ, ಏನೋ ಒಂಥರ ಖುಷಿ ಸಿಗ್ತದೆ. ನೋಡಿ ನಮ್ಮ ಕಡೆಗೆ ಸ್ವಲ್ಪ ಜನಕ್ಕೆ ಚಿಕನ್ ಇಷ್ಟ ಇಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ಮೀನು ಹಿಡಿದು ಇಲ್ಲಿದೆ ಹೊಳೆದು ಫ್ರೈ ಮಾಡ್ತಿದ್ದೇವೆ. ಒಂದು 4 ಮೀನು ಸಿಕ್ತು, ಬಸ್ತಾಗ ಒಂದು ಫ್ರೈ ಮಾಡಿ ನೋಡುವ ಅಂತ. ಈ ಕಡೆ ನೋಡಿ ಹಂಗೆ ಚಿಕನ್ ರೆಡಿ ಆಗ್ತಿದೆ. ಈ ಎಂತಿದು ಈರುಳ್ಳಿ ಟೊಮೆಟೊ ಎಲ್ಲ ಇದು ಮಾಡ್ತಿದ್ದಾರೆ, ಬೇಯಿಸ್ತಿದ್ದಾರೆ ನೋಡಿ ಮಸ್ತಾಗಿ. ಇದು ನೋಡಿ ಸತ್ಯಣ್ಣವರು ನಮ್ಮದು ಪಾಪುಡಿ ಮಾಡ್ತಿದ್ದಾರೆ, ಎಲ್ಲ ರೆಡಿಯಾಗಿದೆ. ಒಳ್ಳೆ ಭರ್ಜರಿ ಕ್ರಿಸ್ಪಿಯಾಗಿ ಉಂಟು ನೋಡಿ, ತಿಂದು ಕಾಣಿಸ್ತೆ ನೋಡಿ ಎಂಥ ಬಿಸಿ ಉಂಟು. ಇದು ಪಾಪುಡಿ ಅಂದ್ರೆ ಇದಕ್ಕೆ ಮತ್ತೆ ಏನೋ ಅಂತಾರಲ್ಲ ಇದಕ್ಕೆ, ಬೋಟಿ, ಗೋಟಿ ಅಲ್ಲ ಬೋಟಿ. ಏನು ತಿಂತೀವ್ರಾ? ಈಗ ಇಲ್ಲಿ ಕಬಾಬ್ ಮಾಡಲಿಕ್ಕೆ ಮಸಾಲ ರೆಡಿ ಮಾಡ್ತಿದ್ದಾರೆ. ಇದೆ ನೋಡಿ ಕಬಾಬ್ ಮಸಾಲ. ಹಾಗೆ ಕಬಾಬು ಇಲ್ಲಿಗೆ ಚಿಕನ್ ಪೀಸ್ ಉಂಟು, ಅದೆಲ್ಲ ಮಿಕ್ಸ್ ಮಾಡಿ ಕಬಾಬ್ ರೆಡಿ ಮಾಡಲಿಕ್ಕೆ ಎಲ್ಲ ತಯಾರಿ ನಡೀತಾ ಉಂಟು. ಕಲಸಿ ಕಲಸಿ ಭರ್ಜರಿ. ವಿಶಾಲ್ ಬಾಯ್ನವರು ಎಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ವಿಶಾಲ್ ಬಾಯ್ ಇದೆ ನಮ್ಮದು. ಇದು ಕಬಾಬ್ ಮಾಡಲಿಕ್ಕೆ ಫುಲ್ ಮಸಾಲೆ ಎಲ್ಲ ಚಿಕನ್ ಹಿಡಿಬೇಕಂದ್ರೆ ಅದು ಸಖತ್ತಾಗಿ ಕಲಿಸ್ಬೇಕು. ಅದಕ್ಕೆ ಕಲ್ಸೋಕ್ಕೆ ನಮ್ಮ ಅಕ್ಷರಣೆ ಪರ್ಫೆಕ್ಟ್ ಅದು. ನೋಡಿ ಎಂಥ ಚಂದ ಕಲಿಸ್ತಾ ಅಂದರೆ. ಈಗ ಒಗ್ಗರಣೆ ಸೊಪ್ಪು ಕಬಾಬ್ಗೆ ಹಾಕ್ತಿದ್ದಾರೆ ನೋಡಿ, ಬಾರಿ ಕೊಡ್ತಿದ್ದಾರೆ, ಸಾಕಾಗ್ತದೆ. ಅಕ್ಷರಣ್ಣವರು ಮತ್ತು ಬಾರಿಗೆ ಬೇಕಂತಿದ್ದಾರೆ. ಅದು ಅವರಿಗೆ ಎಷ್ಟು ಬಾರಿಕಿದ್ರೆ ಸಾಕಾಗೋದಿಲ್ಲ, ಎಷ್ಟು ಬಾರಿಗೆ ಮಾಡಿದ್ರು ಅವ್ರಿಗೆ ಸಾಕಾಗೋದಿಲ್ಲ. ನೋಡಿ ಇಲ್ಲಿ ಚಿಕನ್ ಸಾರು ರೆಡಿ ಆಗ್ತದೆ. ಆಹಾ, ಒಳ್ಳೆ ಪರ್ಫೆಕ್ಟ್ ಬೆಂದದೆ ಪೀಸು. ಬನ್ನಿ ಕಾಣಿಸ್ತದೆ ನಿಮಗೆ ಚಿಕನ್ ಸಾರು ಹೆಂಗಾಗಿದೆ ಅಂದು. ಇಲ್ಲಿ ನೋಡಿ, ಒಳ್ಳೆ ಪೀಸ್ ಎಲ್ಲ ಪರ್ಫೆಕ್ಟ್ ಬೆಂದಿದೆ, ಮಸಾಲೆ ಎಲ್ಲ ಒಳ್ಳೆ ಘಮಗುಡ್ತದೆ ನೋಡಿ. ಆಹಾ, ಈ ಸ್ಮೆಲ್ಲಿಗೆ ಏನೋ ಹಸು ಆಗ್ತಾ ಬಿದ್ದದೆ ನಂಗಂತೂ ಈಗ. ಭರ್ಜರಿ ಚಿಕನ್. ಎಸ್ ಓಕೆ, ಮಸ್ತ್. ಈಗ ಅನ್ನ ಆಯಿತು, ಚಿಕನ್ ಸಾರು ಆಯಿತು, ಈಗ ಕಬಾಬ್ ಆಗೋದೊಂದೇ ಬಾಕಿ, ಭರ್ಜರಿ ಬ್ಯಾಟಿಂಗ್ ಮಾಡೋದೊಂದೇ ಬಾಕಿ. ಬನ್ನಿ ಊಟ ಮಾಡಿ ಡ್ಯಾನ್ಸ್ ಮಾಡೋಣ.
ಗೆಳೆಯರೆ, ಈಗ ನಮ್ಮ ಕಬಾಬ್ ರೆಡಿ ಆಗ್ತಿದೆ. ಎಣ್ಣೆ ಬಿಸಿಯಾಗಿದೆ, ಕಬಾಬ್ ಬಿಡೋದೊಂದೇ ಬಾಕಿ ಇದೆ. ಕಬಾಬ್ ಆದಮೇಲೆ ನಮ್ಮ ಚಿಕನ್ ಸಾರು ರೆಡಿ ಆಯಿತು, ಮತ್ತು ಪರೋಟ ಮಾಡೋದಿದೆ, ರೈಸ್ ಆಗಿದೆ, ಎಲ್ಲ ರೆಡಿ ಮಾಡಿ ನಾವೊಂದು ಊಟ ಮಾಡಿಬಿಡೋಣ.
ನೋಡಿ ಸರ್, ನೋಡಿ ಗೆಳೆಯರೆ, ಕಬಾಬ್ ರೆಡಿ ಆಗ್ತಾ ಇದೆ. ನೋಡಿ ಯಾವ ಥರ ಹೂ ಹೂ ಆದಂಗೆ ಆಗ್ತಾ ಇದೆ, ಎಣ್ಣೆಯಲ್ಲಿ ಹೂ ಹೂ ಆದಂಗೆ ಆಗ್ತಾ ಇದೆ ನೋಡಿ ಗೆಳೆಯರೆ.
ಹಾಂ ನೋಡಿ ಗೆಳೆಯರೆ, ಜೀವನದಲ್ಲಿ ಏನಿಲ್ಲ, ಕಬಾಬ್ ಮಾಡ್ತಿರ್ಬೇಕು, ತಿಂತಾ ಇರಬೇಕು, ತಿಂದಂಗು ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು. ಇಲ್ಲಿ ನೋಡಿ, ಈಗ ಪರೋಟ ರೆಡಿ ಆಗ್ತುಂಟು. ಈಗ ಊಟ ಮಾಡೋ ಕಾರ್ಯಕ್ರಮನೇ. ಕಬಾಬು ಆಯಿತು ಎಲ್ಲದು, ಪರೋಟ ಒಂದು ರೆಡಿ ಆದರೆ ಭರ್ಜರಿ ಬಾಡೂಟ ಮಾಡಿ ರೆಸ್ಟ್ ಮಾಡೋದೇ ಈಗ. ನೋಡಿ ಎಲ್ಲರೂ ಊಟಕ್ಕೆ ಕೂತಿದ್ದಾರೆ, ಚಿಕನ್ ಚಿಲ್ಲಿ ಚಪಾತಿ ತಿನ್ನಲಿಕ್ಕೆ. ನೋಡಿ ಚಿಕನ್ ಪರೋಟ ಜೊತೆಗೆ ಊಟದ ಗಮ್ಮತ್ತು ಹೇಗಾಗಿದೆ? ಚಿಕನ್ ಪರೋಟ ಎಲ್ಲ ಹೇಗಿದೆ? ಸೂಪರ್ ಇದೆ. ಓಕೆ,
ನೀವು ಮಾಡುದು ಮತ್ ಕಮ್ಮಿನಾ? ನೀವು ಮಾಡುದು ಕಮ್ಮಿನಾ?
ಮಕ್ಕಳು ಮರಿ ಕರಿ ಎಲ್ಲ ಕೂತಾರೆ. ನೋಡಿ ಕಬಾಬ್ ಇದೆ, ಚಿಕನ್ ಸಾರು, ಪರೋಟ ಇದೆ. ಒಳ್ಳೆ ಲಿಂಬು ಹಿಂಡ್ಕೊಂಡು ಕಬಾಬ್ ತಿಂತ ಇದ್ರೆ ಆಹಾ, ಒಳ್ಳೆ ಅದ್ಭುತ ಭೋಜನ, ಬೊಂಬಾಟ್ ಭೋಜನ. ಈ ಕಬಾಬ್ ತಿಂತಾ ಇದ್ರೆ ತಿಂತಾನೆ ಇರಬೇಕು, ಪರೋಟ ತಿಂತ ಇದ್ರೆ ನೋಡಿ ಮಸ್ತ್. ಅಕ್ಷಯಣ್ಣನ ಕಬಾಬ್ ಮಾತ್ರ ನೆಕ್ಸ್ಟ್ ಲೆವೆಲ್. ತಿಂತಾ ಇದ್ರೆ ತಿಂತಾನೆ ಇರ್ಬೇಕು ಅನ್ಸುತ್ತೆ. ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಆ ನಮ್ಮನೆ ಟೇಸ್ಟ್ ಆಗದೆ. ಬೊಂಬಾಟ್ ಬೊಂಬಾಟ್, ಸೂಪರ್ ಸೂಪರ್. ನೋಡಿ ವಿಶಾಲ್ ಬಾಯ್ ನೋಡಿ ಹಂಗೆ ಜಪ್ಪುತ್ತಿದ್ದಾನೆ, ಅನ್ನ ಭರ್ಜರಿ ಬ್ಯಾಟಿಂಗ್ ಮಾಡ್ತಾವನೆ. ಅಲ್ಲಿಂದ ಮಾಡ್ಬೇಡಿ, ಇಲ್ಲಿಂದ ಮಾಡ. ಆಹಾ, ಈ ಕಾಡಿನ ಮಧ್ಯೆ ಊಟ ಮಾಡೋದಂದ್ರೆ ಒಂಥರ ಖುಷಿ ಗುರು. ಏನ್ ಚಂದ, ಮಸ್ತ್ ಅದಲ್ಲ, ಬೆಸ್ಟ್ ಬೆಸ್ಟ್. ಆಹಾ ಆಹಾ ಬೊಂಬಾಟ್. ಈ ಬೆಟ್ಟದಲ್ಲೆಲ್ಲ ಊಟ ಮಾಡಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದಂದ್ರೆ ಒಂಥರ ಖುಷಿ, ಚಲೋ ಆಗ್ತದೆ. ಮತ್ತೆ ಈ ಯಾವುದೇ 5 ಸ್ಟಾರ್ ಹೋಟೆಲ್ ಹೋಗ್ಕೊಂಡು ಊಟ ಮಾಡಿದ್ರೆ ಅಂತ ಖುಷಿ ಸಿಗುದಿಲ್ಲ, ಅಷ್ಟು ಖುಷಿ ಸಿಗ್ತದಲ್ಲ. ಹೇಗೆ chiken kabab ಲಿಂಬು ಹಿಂಡ್ಕ ತಿಂತ ಇದ್ರೆ ಸ್ವರ್ಗನೇ ಸಿಗ್ದಂಗೆ ಆಗ್ತದೆ. ಈ ಕಾಡಿನ ಮಧ್ಯೆ ಈ ಕಬಾಬು ಏನೋ ಒಂಥರ ಖುಷಿ ಮಾರಾಯ. ನೋಡ ಏನು ಚಂದಾಗದೆ, ಸಾಫ್ಟ್ ಸಾಫ್ಟು ಸ್ಮೂತ್, ತಿಂತಾನೆ ಇದ್ರೆ ಬಾಯಲ್ಲಿ ಹಂಗೆ ನಾರ್ಮಲ್ ಆಗಿ ಹೋಗ್ತದೆ. ಆಹಾ
ಗೆಳೆಯರೆ, ಇಂಥ ಕಾಡು ಬೆಟ್ಟ, ಇಂಥ ಪ್ರಕೃತಿ, ಇಂಥ ಊಟ, ಇಂಥ ನೆನಪುಗಳು ಶಾಶ್ವತ ಗೆಳೆಯರೆ. ಊಟ ಮಾತ್ರ ಸೂಪರ್. ಅಕ್ಷಣ ಏನಂತಾರೆ, ಊಟ ಹೆಂಗಾಗಿದೆ? ಸೂಪರ್ ಗುರು, ಏನಾಗಲಿ ಬಂಬಾಟ್ ಭೋಜನ.
ಬೊಂಬಾಟ್. ನಮ್ದಂತೂ ಭರ್ಜರಿ ಊಟ ಆಯಿತು. ನಾವು ಹೊಳೆಗೆ ಬಂದ್ವಿ ಸ್ವಿಮ್ಮಿಂಗ್ ಮಾಡುವ ಅಂದ್ಕೊಂಡು. ಹೊಳೆ ಆ ಕಡೆ ನೋಡಿದ್ರೆ ಸುಮಾರು ಜನ ಬಂದು ಕೂತ್ಕೊಂಡಿದ್ದಾರೆ. ಅವರು ನಮ್ಮ ಹಾಗೆ ಟ್ರಿಪ್ ಮಾಡಿ ಬಂದಾರೆ ಅನಿಸುತ್ತೆ. ಅವರು ಸೌಂಡ್ ಬಾಕ್ಸಲ್ಲಿ ಸಾಂಗ್ ಹೇಳ್ತಾ ಮಜಾ ಮಾಡ್ತಾ ಇದ್ದಾರೆ. ನೋಡುವ ಬನ್ನಿ, ಹೋಗುವ ನಾವು ಅಲ್ಲಿ ಕಾಣುತ್ತೆ ನಿಮಗೂ. ಸೂಪರ್.
ಮಸ್ತ್.
ಏನಾಗಲಿ ಮುಂದೆ ಸಾಗುದೆ, ಬಯಸುತ್ತಿಲ್ಲ ಸಿಗದು ಬಾನಲೆ, ಬಯಸಿದ್ದೆಲ್ಲ ಸಿಗದು ಬಾನಲಿ.
ಸಿಗದು ಬಾ
ಓ ಮಂದಾರಿ ನನ್ನ ಮಾತು ಸುಳ್ಳಲ್ಲ, ಓ ಮಂದಾರಿ ನನ್ನ ಮಾತು ಸುಳ್ಳಲ್ಲ.
ನಾನೇ. ಮಸ್ತ್. ಭಜನ್ ಸೂಪರ್.
ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿತಂಪಲ್ಲಿ ಓ ಒಲವೇ ನೀನೆಲ್ಲಿ, ಹುಡುಕಾಟ ನಿನಗೆನ್ನಲ್ಲಿ, ನನ್ನೆದೆಯೊಳಗೆ ನೀನಿಳಿದು ಜನುಮನದ ಮೌನ ಮುರಿದು ಬಿಸಿ ಉಸಿರನ್ನು ನೀ ತೆಗೆದು ನಿಟ್ಟುಸಿರನ್ನು ನೀ ಬಗೆದು ನನ್ನೊಮ್ಮೆ ಆವರಿಸು ಈ ಬೇಗೆ ನೀ ಹರಿಸು ಮನದಾಳದ ಉಲ್ಲಾಸನೇ. ಕುಂತಲ್ಲೂ ನೀನೆ, ನಿಂತಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ಮನದಲ್ಲೂ ನೀನೆ, ಕನಸಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ನನ್ನೆದೆಯೊಳಗೆ ನೀನೆ, ಕಣ್ಣೊಳಗೆ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ಆವರಿಸು ಓ ಮಧುವೆ ಜಸ್ಟ್ ಮಾತಲ್ಲಿ.
ಮಸ್ತ್ ಮಸ್ತ್. ನೋಡಿ, ನಾವು ಅಲ್ಲಿ ಹೋಗಿ ಅವ್ರ ಜೊತೆ ಸೇರಿ ಸಾಂಗ್ ಹೇಳಿದ್ವಿ, ಅವರು ಸಾಂಗ್ ಹೇಳಿದ್ರು. ಎಲ್ಲ ಖುಷಿಯಾಗಿ ಮಸ್ತಾಗಿ ಮೋಜು ಮಸ್ತಿ ಮಾಡಿ ಬಂದ್ವಿ. ಅವರು ನಮಗೆ ಪರಿಚಯ ಆಗಿದ್ದು ಇದೇ ಮೊದಲು. ನಾವು ಅವ್ರ ಜೊತೆ ಸೇರಿ ಖುಷಿಯಿಂದ ಸಾಂಗ್ ಹೇಳಿದ್ವಿ, ಅವರು ಸಾಂಗ್ ಹೇಳಿದ್ರು. ಇದೇ ಕಣ್ರಿ ಜೀವನ. ನಾವು ಎಷ್ಟು ದಿನ ಇರ್ತೀವೋ ಯಾರಿಗೂ ಗೊತ್ತಿಲ್ಲ. ಇರುವಷ್ಟು ದಿನ ನಾವು ಖುಷಿಯನ್ನು ಶೇರ್ ಮಾಡಿಕೊಂಡು ಆರಾಮಾಗಿ ಬದುಕೋದೇ ಜೀವನ. ಇಲ್ಲಿ ನೋಡಿ, ಕುಳ್ಳು ನಿಖಿತಾ ಇಲ್ಲಿ ನೀರಾಡ್ತಾ ಉಂಟು. ನಗು ನಗುತ್ತಾ ನಲಿ.
ಒಂದು ಕಪ್ ಚಾ ಸವಿತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ. ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.